ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ದಿವಸ ನಾನು ನಿಮಗೆ ನಾಲ್ಕನೇ ದಿನ ಪೂಜೆ ಮಾಡುವಂಥ ತಾಯಿ ಕೂಸ್ಮಾಂಡ ದೇವಿಯ ಬಗ್ಗೆ ಒಂದಿಷ್ಟು ಕಥೆಗಳನ್ನು ಮತ್ತು ಪೂಜಾ ವಿಧಾನಗಳನ್ನು ಮತ್ತು ಆ ದೇವಿಗೆ ಸಂಬಂಧಪಟ್ಟಂಥ ಶ್ಲೋಕಗಳನ್ನು ನಾನು ನಿಮಗೆ ವಿಶೇಷವಾಗಿ ಹೇಳ್ತೀನಿ ನೋಡ್ರಿ. ಇವತ್ತು ಈ ಕೂಸ್ಮಾಂಡ ದೇವಿಗೆ ಸಂಬಂಧಪಟ್ಟಂಥ ಮಂತ್ರ ಯಾವುದಪ್ಪ ಅಂತಂದ್ರೆ, ಏವಂ ಹ್ರೀಂ ದೈವಂ ನಮಃ ಒಂದೇ ವಾಚಿತ ಕಾಮಾರ್ಥ ಚಂದ್ರಾರ್ಧ ಕೃತಶೇಖರಂ ಸಿಂಹಾರೂಢ ಅಷ್ಟಭುಜ ಕೂಸ್ಮಾಂಡ ಯಶಸ್ವಿನಿ. ಓಂ ಏವಂ ಹ್ರೀಂ ಕ್ಲೀಂ ಕೂಸ್ಮಾಂಡಾಯೇ ನಮಃ. ಯಾದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಪ್ರತಿಷ್ಠಿತತಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಕೂಸ್ಮಂಡಾದೇವಿ ಉಪಾಸನ ಮಂತ್ರ. ಕುಸ್ಮತಃ ಕುಸ್ಮತಃ ಕುಸ್ಮ ತ್ರಿವಿಧ ತಾಪಯುತ ಸಂಸಾರಂ ಸ ಅಂಡೇ ಮಾಸಪೇಯ ಪೇಶ್ಯಾಮುದರ ರೂಪಾಯಾಂ ಯಸ್ಯಾಂ ಸಾ ಕುಸ್ಮಾಂಡಾಃ. ಈ ಒಂದು ಕೂಸ್ಮಾಂಡಾದೇವಿಯನ್ನು ನಾವು ಹೇಳುವಂಥ ಒಂದು ಶ್ಲೋಕವನ್ನು ನೋಡಿದ್ವಿ. ನವರಾತ್ರಿಯ ನಾಲ್ಕನೇ ದಿನದಂದು ಪೂಜಿಸುವಂಥ ಈ ಒಂದು ನವದುರ್ಗೆಯರಲ್ಲಿ ನಾಲ್ಕನೇ ದಿನವನ್ನು ಪೂಜಿಸುವಂಥ ಈ ಕೂಸ್ಮಾಂಡಾದೇವಿಯನ್ನು ಪೂಜಿಸಲಾಗ್ತೈತಿ. ಈ ಕೂಸ್ಮಾಂಡಾದೇವಿ ಸಂಸ್ಕೃತದಲ್ಲಿ ಬ್ರಹ್ಮಾಂಡ ಎಂದು ಕರೆಯಲ್ಪಡುವ ಇಡೀ ವಿಶ್ವವನ್ನು ಆಳುವ ತನ್ನ ನಗುವಿನ ಸ್ವಲ್ಪ ಮಿನುನಗುವ ಮೂಲಕ ಸೃಷ್ಟಿಗಳು ಎಂದು ಹೇಳಲಾಗಿದೆ. ಅವಳು ಕೂಸ್ಮಾಂಡ ಎಂದು ಕರೆಯಲ್ಪಡುವ ಬಿಳಿ ಕುಂಬಳಕಾಯಿಯ ಬಾಲಿಯನ್ನು ಸಹ ಇಷ್ಟಪಡುತ್ತಾಳೆ. ಬ್ರಹ್ಮಾಂಡ ಮತ್ತು ಕೂಸ್ಮಾಂಡ ಅವರೊಂದಿಗಿನ ಒಡನಾಟದಿಂದಾಗಿ ಅವಳು ಕೂಸ್ಮಾಂಡ ದೇವತೆ ಎಂದು ಕರೆಯಲ್ಪಡುತ್ತಾಳೆ. ಅವಳ ವಾಸಸ್ಥಾನ ಅನಾಹತ ಚಕ್ರದಲ್ಲಿದೆ. ಇನ್ನು ಸೂರ್ಯನನ್ನು ಜಗತ್ತಿಗೆ ಜೀವನವನ್ನು ನೀಡುತ್ತಾನೆ ಮತ್ತು ಕೂಸ್ಮಾಂಡ ದೇವಿಯು ಸ್ವತಃ ಸೂರ್ಯನ ಶಕ್ತಿಯಾಗಿದ್ದಾಳೆ ಅಂತ ಹೇಳ್ಬೋದು. ಮತ್ತು ಅವಳು ಸೂರ್ಯದೇವರ ಮಧ್ಯಭಾಗದಲ್ಲಿ ವಾಸಿಸುವಾಗ ಎಲ್ಲ ಶಕ್ತಿಯು ಮೂಲವಾಗಿದೆ. ಇದು ಬ್ರಹ್ಮಾಂಡದಲ್ಲಿ ಸಮತೋಲನವನ್ನು ಸೃಷ್ಟಿಸುವುದು ಮತ್ತು ಸೂರ್ಯನ ಕಿರಣಗಳಿಂದ ಎಲ್ಲ ಜೀವಗಳಿಗೆ ಜೀವವನ್ನು ಒದಗಿಸುವುದು. ಅವಳ ಶಕ್ತಿಯು ಸೂರ್ಯನಿಗೆ ಎಲ್ಲರಿಗೂ ಜೀವ ನೀಡುವ ಸಾಮರ್ಥ್ಯವನ್ನು ನೀಡುತ್ತದೆ, ಏಕೆಂದರೆ ಅವಳು ಸ್ವತಃ ಶಕ್ತಿಯಾಗಿದ್ದಾಳೆ. ಒಮ್ಮೆ ಜಗತಾಕಾಸುರನನ್ನು ಸೋಲಿಸಿದ ನಂತರ ಮಹಾನ್ ಅಸುರ ಯೋಧ ಸುಕೇಶನ ಮಗ ಮಾಲಿ ಮತ್ತು ಸುಮಾಲಿ ಎಂಬ ಇಬ್ಬರು ಅಸುರರು ಶಿವನನ್ನು ಮೆಚ್ಚಿಸಲು ತಮ್ಮ ಆಶೀರ್ವಾದ ಪಡೆಯಲು ಮಹಾ ತಪಸ್ಸನ್ನು ಮಾಡುತ್ತಿದ್ದರು. ಅವರು ಮಾಡುತ್ತಿದ್ದ ತಪಸ್ಸು ಎಷ್ಟು ತೀವ್ರವಾಗಿತ್ತಂತಂದ್ರೆ, ಅವರ ದೇಹದಿಂದ ಹೊರಸೂಸುವ ಧನಾತ್ಮಕ ಅಯಾನುಗಳಿಂದ ಅವರ ದೇಹವು ಹೊಳೆಯಲಾರಂಭಿಸಿತು. ಭೂಮಿಯ ಮೇಲೆ ಹೆಚ್ಚುತ್ತಿರುವ ಹೊಳಪಿನ ಬಗ್ಗೆ ಸೂರ್ಯದೇವನಿಗೆ ಆತಂಕ ಮತ್ತು ಕುತೂಹಲ ಉಂಟಾಯಿತು. ಸೂರ್ಯದೇವ ಒಮ್ಮೆ ಹೋಗಿ ಭೂಮಿಯ ಮೇಲೆ ಹೊಳೆಯುವ ದೇಹವನ್ನು ನೋಡಲು ನಿರ್ಧರಿಸಿದನು. ಪ್ರಕೃತಿಯ ನಿಯಮದ ಪ್ರಕಾರ ಆಕಾಶಕಾಯಗಳು ತಮ್ಮ ಸ್ವಭಾವವನ್ನು ಬದಲಾಯಿಸದ ಹೊರತು ತಮ್ಮ ಸ್ಥಳವನ್ನು ಬಿಡುವಂತಿಲ್ಲ. ಸೂರ್ಯದೇವನಿಗೆ ತುಂಬಾ ಕುತೂಹಲವಿತ್ತು. ಅವನು ಸೌರವ್ಯೂಹದಿಂದ ತನ್ನ ಸ್ಥಳವನ್ನು ಬಿಟ್ಟು ಭೂಮಿಯ ಮೇಲೆ ಹೊಳೆಯುವ ದೇಹವನ್ನು ನೋಡಲು ಹೋದನು. ಇದು ಇಡೀ ವಿಶ್ವವನ್ನು ಹಾನಿಗೊಳಿಸಿತು. ಸೂರ್ಯದೇವ ಎಲ್ಲವನ್ನೂ ನಿರ್ಲಕ್ಷಿಸಿ ಸಹೋದರರಿಬ್ಬರ ಕಡೆಗೆ ಹೆಚ್ಚು ಹತ್ತಿರ ಹೋದನು. ತಮ್ಮ ಧ್ಯಾನದಲ್ಲಿ ಮೈಮರೆತಿದ್ದ ಸಹೋದರರಿಬ್ಬರಿಗೂ ಸೂರ್ಯನು ಹತ್ತಿರವಾಗುತ್ತಿರುವುದನ್ನು ತಿಳಿದಿರಲಿಲ್ಲ. ಸೂರ್ಯ ಹತ್ತಿರವಾಗುತ್ತಿದ್ದಂತೆ ಸಹೋದರರಿಬ್ಬರು ಸುಟ್ಟು ಬೂದಿಯಾದರು. ಇದನ್ನು ತಿಳಿದ ಶಿವನು ಸೂರ್ಯದೇವನ ಮೇಲೆ ಕೋಪಗೊಂಡನು. ಅವನು ತನ್ನ ತ್ರಿಶೂಲವನ್ನು ಸೂರ್ಯದೇವನ ಕಡೆಗೆ ಎಸೆದನು. ಅದನ್ನು ನಿಷ್ಕ್ರಿಯಗೊಳಿಸಲು ಎಸೆದನು. ಅವನು ನಿಷ್ಕ್ರಿಯಗೊಳಿಸಿದನು. ಪರಿಣಾಮವಾಗಿ ಇಡೀ ಜಗತ್ತು ಮತ್ತು ಸೌರವ್ಯೂಹವು ಕತ್ತಲೆಯಾಯಿತು. ಕತ್ತಲೆಯು ಎಷ್ಟು ಭಯಾನಕವಾಗಿತ್ತು ಎಂದರೆ ಯಾರಾದರೂ ಬರಿಗಣ್ಣಿನಿಂದ ಬ್ರಹ್ಮಾಂಡವನ್ನು ನೋಡಬಹುದು. ಅಲ್ಲದೆ ಇದು ಗುರುತ್ವಾಕರ್ಷಣೆಯ ನಷ್ಟವನ್ನು ಉಂಟುಮಾಡಿತು ಮತ್ತು ಆಕಾಶಕಾಯಗಳು ಅಸಮತೋಲನಗಳನ್ನು ಎದುರಿಸಿದವು. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿರುವ ಸೂರ್ಯದೇವನನ್ನು ನೋಡಿ ದೇವರ ತಂದೆ ಋಷಿ ಕಶ್ಯಪ ಕುಸಿದು ಬಿದ್ದರು. ಋಷಿ ಕಶ್ಯಪ ತನ್ನ ಮಗನನ್ನು ಕೊಂದ ಹಾಗೆ ಶಿವನನ್ನು ಶಪಿಸಿದರು. ಒಂದು ದಿನ ಅವನು ತನ್ನ ಸ್ವತಃ ಮಗನನ್ನು ಸಹ ಕೊಲ್ಲುತ್ತಾನೆ. ಶಿವನು ತನ್ನ ತಪ್ಪನ್ನು ಸರಿಪಡಿಸಲು ಸಹಾಯಕ್ಕಾಗಿ ಪಾರ್ವತಿಯ ಬಳಿಗೆ ಹೋದನು. ಅವಳು ಎಲ್ಲ ಶಕ್ತಿಗಳ ಮೂಲ, ಅವಳು ಬ್ರಹ್ಮಾಂಡದ ತಾಯಿ ಎಂದು ಹೇಳುವ ಮೂಲಕ ಅವನು ಅವಳನ್ನು ಅರಿತುಕೊಂಡನು. ಪಾರ್ವತಿ ವಿಶ್ವದಲ್ಲಿ ಸೂರ್ಯದೇವನನ್ನು ಇರಿಸಿದಳು. ಪಾರ್ವತಿ ವಿಶ್ವದಲ್ಲಿ ಸೂರ್ಯದೇವನನ್ನು ಇರಿಸಿರುವ ಸ್ಥಳಕ್ಕೆ ಹೋದಳು. ಅವನು ತನ್ನ ಉಗ್ರತೆಯಿಂದ ಬೆಂಕಿ ಮತ್ತು ಬೆಳಕಿನಿಂದ ತುಂಬಿದ ಗೋಳಾಕಾರ ದೇಹವನ್ನು ಸೃಷ್ಟಿಸಿದನು. ಅದನ್ನು ಈಗ ಸೂರ್ಯ ಎಂದು ಕರೆಯುತ್ತೇವೆ. ಆ ಬೆಂಕಿಯ ಚೆಂಡಿನಿಂದ ಪಾರ್ವತಿ ಹೊರಟು ಹೋದಳಂತೆ. ಅವಳು ಬ್ರಹ್ಮಾಂಡದ ಶಾಶ್ವತ ಸೌಂದರ್ಯಗಳಂತೆ ಅರಳಿದಳು. ನಂತರ ಸುಕೇಶ್ ಮತ್ತು ಋಷಿ ಕಶ್ಯಪ ಸ್ಥಳಕ್ಕೆ ಬಂದರು. ಸುಕೇಶನಿಗೆ ಕಣ್ಣೀರು ಬಂತು. ಆದರೂ ಋಷಿ ಕಶ್ಯಪ ಕೋಪಗೊಂಡಿದ್ದರು. ಋಷಿ ಕಶ್ಯಪ ಶಿವನನ್ನು ಶಪಿಸಿದರು. ಅವನು ತನ್ನ ಮಗನನ್ನು ಕೊಂದಂತೆ ಒಂದು ದಿನ ಅವನು ತನ್ನ ಮಗುವನ್ನು ಕೊಲ್ಲುತ್ತಾನೆ. ಈ ಸ್ಥಿತಿಗೆ ಪರಿಹಾರವನ್ನು ಪಡೆಯಲು ದೇವಿ ಪಾರ್ವತಿಯನ್ನು ಭೇಟಿ ಮಾಡಲು ಶಿವನು ಸುಕೇಶ್ ಮತ್ತು ಋಷಿಪ ಇಬ್ಬರನ್ನು ಕೇಳಿದನು. ಋಷಿ ಕಶ್ಯಪ ಸೂರ್ಯದೇವನನ್ನು ಜೀವಂತಗೊಳಿಸಲು ದೇವ ಅದಿತಿಯೊಂದಿಗೆ ದೇವಿ ಪಾರ್ವತಿಯ ಬಳಿಗೆ ಹೋದನು. ದೇವಿ ಪಾರ್ವತಿ ಅಡುಗೆಮನೆಗೆ ಹೋಗಿ ಎರಡು ಪಾತ್ರೆಗಳನ್ನು ತಂದಳು. ದೇವಿ ಪಾರ್ವತಿ ಅವರಿಬ್ಬರನ್ನು ತನ್ನ ರಕ್ತದಿಂದ ಒಂದೇ ಪಾತ್ರೆಯಲ್ಲಿ ತುಂಬುವಂತೆ ಕೇಳಿಕೊಂಡರು. ಋಷಿ ಕಶ್ಯಪ ತನ್ನ ಶಕ್ತಿಯಿಂದ ಅವರಿಬ್ಬರ ದೇಹದಿಂದ ರಕ್ತವನ್ನು ಪಾತ್ರೆಯಲ್ಲಿ ತುಂಬಿದ.
ಇನ್ನೊಂದು ಪಾತ್ರೆಯು ಸ್ವಯಂಚಾಲಿತವಾಗಿ ಅಮೃತದಿಂದ ತುಂಬಿತು. ಪಾರ್ವತಿಯು ಋಷಿ ಕಶ್ಯಪನಿಗೆ ಪವಿತ್ರ ರಕ್ತವನ್ನು ಮತ್ತು ಅಮೃತವನ್ನು ಸೂರ್ಯದೇವನ ಬಾಯಿಗೆ ಸುರಿಯುವಂತೆ ಕೇಳಿಕೊಂಡಳು. ಪ್ರತಿಯಾಗಿ ಋಷಿ ಕಶ್ಯಪ ಅವರು ಇಡೀ ವಿಶ್ವದಲ್ಲಿಯೇ ಶ್ರೇಷ್ಠ ಮತ್ತು ಅತ್ಯುತ್ತಮ ದೇವರಾಗಿರುವ ಮಗುವನ್ನು ಹೊಂದುತ್ತಾರೆ ಎಂದು ಹೇಳಿದರು. ಸುಕೇಶ ಮತ್ತು ಅವರ ಪತ್ನಿ ದೇವಾವತಿ ಕೂಡ ಮಾಲಿ ಮತ್ತು ಸುಮಾಲಿಯ ಚಿತಾಭಸ್ಮದೊಂದಿಗೆ ದೇವಿ ಪಾರ್ವತಿಯ ದರ್ಶನ ಪಡೆದರು. ದೇವಿ ಪಾರ್ವತಿಯು ದೇವಾವತಿಗೆ ತನ್ನ ಗರ್ಭದಲ್ಲಿರುವ ಮೊಟ್ಟೆಯನ್ನು ಉಡುಗೊರೆಯಾಗಿ ನೀಡಿದಳು. ನಂತರ ಮೊಟ್ಟೆಯಿಂದ ಹುಟ್ಟಿದ ಮಕ್ಕಳು ರಾಕ್ಷಸರಾಗಿದ್ದರು. ಆದರೆ ಪಾರ್ವತಿ ತನ್ನ ಒಳ್ಳೆಯ ಕಾರ್ಯಗಳಿಗೆ ಕೂಸ್ಮಾಂಡ ಎಂದು ಹೆಸರಿಸಲ್ಪಟ್ಟಳು. ಅಲ್ಲಿ ಕೂಸ್ಮ ಎಂದರೆ ರಾಕ್ಷಸ ಮತ್ತು ಅಂಡ ಎಂದರೆ ಅಥವಾ ಕು ಎಂದರೆ ಒಂದು ಮತ್ತು ಉಷ್ಮ ಎಂದರೆ ಶಾಖ ಮತ್ತು ಅಂಡ ಎಂದರೆ ಮೊಟ್ಟೆಯಂತ ದುಂಡನೆ ರಚನೆ ಅಂತ. ನಂತರ ಸೂರ್ಯದೇವನು ದೇವಿ ಕೂಸ್ಮಾಂಡವನ್ನು ಸೂರ್ಯಲೋಕದಲ್ಲಿ ಸೂರ್ಯಾಸ್ತದಲ್ಲಿ ನಡೆಯುವಂತೆ ವಿನಂತಿಸಿದನು. ಕೂಸ್ಮಾಂಡವು ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸುವ ಶಕ್ತಿ ಮತ್ತು ಶಕ್ತಿಯನ್ನು ಹೊಂದಿರುವ ಅವಳ ಪ್ರಕಾಶವನ್ನು ಸೂರ್ಯನಿಗೆ ಅವನ ಪ್ರಕಾಶವನ್ನು ನೀಡುತ್ತಾಳೆ. ಅವಳು ಸೂರ್ಯದೇವರಾಗಿ ಸೂರ್ಯನಿಗೆ ನಿರ್ದೇಶನವನ್ನು ನೀಡುತ್ತಾಳೆ ಎಂಬ ಹೇಳಲಾಗುತ್ತದೆ. ಈ ಥರ ಒಂದು ಪೌರಾಣಿಕವಾದಂಥ ಈ ಕೂಸ್ಮಾಂಡ ದೇವಿಯ ಚರಿತ್ರೆಯನ್ನು ಕೇಳಿದ್ವಲ್ಲ ಸ್ನೇಹಿತರೆ, ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.